ಕಾರವಾರ ನಗರದ ಕೆಲವು ಬೀದಿ ಬದಿಯಲ್ಲಿದ್ದ ತರಕಾರಿ ಅಂಗಡಿಗಳನ್ನು ನಗರಸಭೆಯು ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ವ್ಯಾಪಾರಿಗಳು ನಗರಸಭೆ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು.
ವ್ಯಾಪಾರಸ್ಥರಿಂದ ಶುಲ್ಕ ವಸೂಲಿ ಮಾಡುತ್ತಾರೆ, ಆದರೆ ಏಕಾಏಕಿ ಅಂಗಡಿಗಳನ್ನು ತೆರವುಗೊಳಿಸಿ ಇಲ್ಲಿನ ಎಂಜಿ ರಸ್ತೆಯ ಈಜುಕೊಳದ ಬಳಿ ಇಡಲು ಹೇಳಿದ್ದಾರೆ. ಅಲ್ಲಿ ವ್ಯಾಪಾರ ನಡೆಯದೆ ನಷ್ಟವಾದರೆ ಯಾರು ಹೊಣೆ ಎಂದು ಪ್ರತಿಭಟನಾಕಾರರು ಪ್ರಶ್ನಿಸಿದರು. ನಗರದಲ್ಲಿ ಕಾರವಾರ ಮಾತ್ರವಲ್ಲದೆ ಅಂಕೋಲಾದ ಗ್ರಾಮೀಣ ಭಾಗದ ಮಹಿಳೆಯರು ಇಲ್ಲಿನ ಗಾಂಧಿ ಮಾರುಕಟ್ಟೆ, ಸವಿತಾ ವೃತ್ತ, ಶಿವಾಜಿ ವೃತ್ತದಲ್ಲಿ ತರಕಾರಿ ವ್ಯಾಪಾರ ಮಾಡಿ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ನಗರಸಭೆಯು ಅಭಿವೃದ್ಧಿಯ ಹೆಸರಿನಲ್ಲಿ ಈ ರೀತಿ ಮಾಡುವುದು ಸರಿಯಲ್ಲ ಎಂದು ಅಳಲು ತೋಡಿಕೊಂಡರು.
ಮಾಡ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಕಳೆದ ಹಲವು ದಿನಗಳಿಂದ ಅಂಕೋಲ, ಕುಮಟಾ ಭಾಗ, ಗೋಕರ್ಣ ಭಾಗದಿಂದ ತರಕಾರಿಗಳನ್ನ ತಂದು ಇಲ್ಲಿ
ಬಾಜಿ ಮಾರ್ಕೊಂಡು ಇಲ್ಲಿ ಹೋಗೋರಿಗೆ ಆಕ್ಸಿಡೆಂಟ್ ಹಾಕೊಂಡು ಸಾಯ್ತಿರಂತೆ ಈ ಸಿ ಎಂ ಹೇಳ್ತಾನೆ.
ಎಲ್ಲರೂ ಖಾಲಿ ಲೋಕಲ್ ತರಕಾರಿಗೆ ಮಾತ್ರ ಬಂದ್ ಮಾಡಿದ್ದಾರೆ.
ಗೊತ್ತಾಯ್ತು? ಆ ಇವನಿಗೆ ಇಲ್ಲಿಂದ ತೆಗಿಬೇಕಂಗಾರೆ ನಮ್ಮ ಹೊಟ್ಟೆ ಮೇಲೆ ಕಾಲ್ ತೆಗೆದ್ರೆ. ಆ ಎಲ್ಲೆಲ್ತ ಬಂದ್ಕೊಂಡು ಎಲ್ಲೆಲ್ಲೋ ಕೆಲಸ ಮಾಡ್ಕೊಂಡು ತಿನ್ಕೊಂಡು ನಮ್ಮ ಊರ ಮಂದಿಗೆ ಹಾದಿ ಮೇಲೆ ಹಾಕಿದ್ದಾನೆ ಗೊತ್ತು? ಊರ ಮಂದಿಗೆ ಒಂದ್ ನೌಕರಿ ಇಲ್ಲ, ಕೆಲಸ ಇಲ್ಲ, ಏನಿಲ್ಲ. ಈ ವ್ಯಾಪಾರ ಮಾಡ್ಕೊಂಡು ನಾವು ಹೊಟ್ಟೆ ತುಂಬುದು ಕೊಡ್ತಿದ್ದೇವೆ. ಮುಂದೆ ಅಲ್ಲೇ ನಮ್ಗ ವ್ಯಾಪಾರ ಆಗ್ತದೆ, ಅಲ್ಲೇ ಕೊಡ್ಬೇಕು. ನಮ್ ಮೂರ್ ಗಂಟೆ ನಾಲ್ಕು ಗಂಟೆ ಮುಟ್ಟು ವ್ಯಾಪಾರ ಆಗ್ತದೆ. ಸೊಪ್ಪು ಓಡುದಿಲ್ಲ. ಅಂಕಾಲಿಂದ ತಂದಿ ಸೊಪ್ಪು ಮಾರಾಟ ಮಾಡುದು ನಾವು. ನಾವು ಹೆಂಗ್ ಹೊಟ್ಟೆ ತುಂಬೇಕು ನಾವು ಹೇಳು? ಸರ್ಕಾರ ಹಿಂಗ್ ಮಾತಾಡ್ತದೆ ನಮ್ಗೆ, ನಗರಸಭೆಯವರು ಹಿಂಗ್ ಮಾತಾಡ್ತಾರೆ ನಮ್ಗೆ, ಅಲ್ಲಿ ಕುಳ್ಳೋದ್ ಬೇಡ ಅಂತಾರೆ. ಐದ್ ದಿವ್ಸ ಆಯ್ತು ಈಗ ನಾವ್ ಹೆಂಗ್ ವ್ಯಾಪಾರ ಮಾಡ್ಬೇಕು, ಹೆಂಗ್ ಹೊಟ್ಟೆ ತುಂಬಬೇಕು? ನೀರಿನ ಬಿಲ್ ತುಂಬಬೇಕು, ಕರೆಂಟ್ ಬಿಲ್ ತುಂಬಬೇಕು, ಆ ಸಾಲ ತೆಗ್ದಿವಿ ಮುನ್ಸಿಪಾಲ್ಟಿಲಿ, ಅದು ತುಂಬಬೇಕು. ಹೆಂಗ್ ತುಂಬಬೇಕು ನಾವ್ ಹೆಂಗ ಹೇಳಿ? ಮಕ್ಕಳಿಗೆ ಒಂದ್ ಕೆಲ್ಸ ಇಲ್ಲ, ನೌಕರಿ ಕೊಡ್ಲಿಲ್ಲ ಒಂದು ಒಂದು ಮಕ್ಕಳಿಗೆ. ಹಣ್ಣು ವ್ಯಾಪಾರ ಮಾಡೋರು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾರೆ ನೋಡಿರಿ, ಇವ್ರು ನೋಡಿರಿ, ನಮ್ ಬಿಣಗಾದಲ್ಲಿ ನೋಡಿರಿ, ನೀರ್ ತುಂಬ್ಕೊಂಡು ಹೆಂಗ್ ಜೀವನ ಮಾಡಿ ಅಂತೇಳಿ ಗೊತ್ತಾಯ್ತು? ಈ ತರ ಮಾಡ್ತಾರೆ, ನಮ್ಮ ಹೊಟ್ಟೆ ಮೇಲೆ ಕಾಲ್ ಕೊಡ್ತಾರ ಅವ್ರು. ಅವ್ರಿಗೆ ಸರಿ ಆಗ್ತದ? ನಮ್ಮ ಹೊಟ್ಟೆ ಮೇಲೆ ಕಾಲ್ ಕೊಟ್ಟರೆ ಸರಿ ಆಗ್ತದ? ಇಲ್ಲ. ಅವ್ರಿಗೆ ಯಾವಾಗಾರು ಶಿಕ್ಷೆ ಉಂಟು, ನೋಡ್ತಾ ಇರಿ. ನಮ್ಮ ಹೊಟ್ಟೆ ಮೇಲೆ ಕಾಲ್ ಕೊಡ್ತಾರೆ. ನಮ್ಗೆ ಅಲ್ಲೇ ಬೇಕು ಜಾಗ, ನಮ್ಗೆ ಅಲ್ಲೇ ಬೇಕು ಗೊತ್ತಾಯ್ತು?
ನಾವು ಅಲ್ಲಲ್ಲೇ ಯಾವ ಜಾಗದಲ್ಲಿ ಕುಂತೇವೆ ನೋಡು, ಅದೇ ಜಾಗದಲ್ಲಿ ನಮ್ಗೆ ಕೊಡ್ಬೇಕು.
ನಮಗ್ ಜಾಗ ಅಲ್ಲೇ ಬೇಕು.
ನಾವು ಎಲ್ಲಿ ಫುಟ್ಪಾತ್ ಮೇಲೆ ಕೂತೇವೆ, ಕೆಳಗಡೆ ಕೂತೇವೆ.
ನಾವು ಹಿಂದೆ ಸೇರ್ಕೊಂಡು ಕೊಳ್ತೀವಿ, ಮುಂದೆ ಕೊಳ್ಳುದಿಲ್ಲ ನಾವು.
ಕೆಳಗಡೆ ಕುಂತವರಿಗೆ ಜಾಗ ಕೊಟ್ಟಿದ್ದಾರೆ, ಹೂವಿನವರಿಗೆ, ಹಣ್ಣಿನವರಿಗೆ, ಬಟ್ಟೆ.
ಹಾ, ನಮ್ಗೆ ಎಬ್ಸುದ್ ಬೇಡ, ನಮ್ಗೆ ಇಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡೋಕ್ ಆಗುದಿಲ್ಲ.
ನೈಜ ವ್ಯಾಪಾರಿಗಳನ್ನು ಗುರುತಿಸಿ ಅವರಿಗೆ ಒಂದು ಹೂ ಮಾರುಕಟ್ಟೆಯಲ್ಲಿ ಸ್ಥಳಾಂತರಗೊಳಿಸಿದರೆ ಮತ್ತು ಅದರಂತೆ ಈಗ ಏನು ಸಮಸ್ಯೆ ಅಂತಂದರೆ, ನಮಗೆ ಈ ಲೋಕಲ್ ಅಂದರೆ ಸ್ಥಳೀಯವಾಗಿ ಬೆಳೆದಂಥ ಒಂದು ತರಕಾರಿಯನ್ನು ಗೋಕರ್ಣದಿಂದ, ಅಂಕೋಲದಿಂದ ಅಲ್ಲಿಂದ ತಂದು ಇಲ್ಲಿ ಸ್ಥಳೀಯವಾಗಿ ಮಾರುವಂಥ ಒಂದು ಚಿಕ್ಕ ಗದ್ದೆಯಲ್ಲಿ ಬೆಳೆದಂಥ ಒಂದು ವಸ್ತುವನ್ನು ಇಲ್ಲಿ ತಂದು ಮಾರಲಿಕ್ಕೆ ನಗರಸಭೆಯವರು ಒಂದು ನಿರ್ಬಂಧ ಹೇರಿದ್ದಾರೆ. ಆ ನಿರ್ಬಂಧ ಏನು ಏನಂದರೆ, ಈಗ ಅವರು ಸ್ಥಾನಿಕವಾಗಿ ಎಲ್ಲಿ ಕುಂತಿಂದ ಎಬ್ಬಿಸಿ ಒಂದು ಅದು ಅಭಿವೃದ್ಧಿ ದೃಷ್ಟಿಯಿಂದ M G road swimming pool ಸೈಡ್ದಿಂದ ಒಂದು ಬದಿಯಲ್ಲಿ ಅವರಿಗೆ ಕುಂತ್ಕೊಂಡು ವ್ಯಾಪಾರ ಮಾಡಲು ತಿಳಿಸ್ತಾ ಇದ್ದಾರೆ. ಇದರಿಂದ ಕಾರಣ ಏನಂತಂದರೆ, ಇದರಿಂದ ನಮಗಾಗುವಂಥ ನಷ್ಟ ಅಥವಾ ಅವ್ರಿಗಾಗುವಂಥ ನಷ್ಟ ಅಂತಂದರೆ, ಆ ಬೆಳೆದಂಥ ಒಂದು ಬೆಳೆ, ಸ್ಥಳೀಯವಾಗಿ ಬೆಳೆದಂಥ ಒಂದು ಬೆಳೆ ಒಂದು ದಿನದ ಅವಧಿಯಲ್ಲಿ ಅದು ಹಾಳಾಗುವಂಥ ಒಂದು ವಸ್ತು, ನೈಜ ವಸ್ತು, ನೈಸರ್ಗಿಕವಾಗಿ ಅಂತ ಬೆಳೆದಂಥ ವಸ್ತು ಅದು. ಆ ಒಂದು ವಸ್ತುಗಳನ್ನು ತಂದು ಮಾರುವುದ್ರೆ ಅವರಿಗೆ ಎಲ್ಲೋ ಒಂದು ಒಂದು ಅಪರಿಚಿತ ಜಾಗದಲ್ಲಿ ಕುಂದಿಸಿದ್ರೆ ಅವರಿಗೆ ವ್ಯಾಪಾರದಿಂದ ನಷ್ಟ ಆಗ್ತದೆ. ಆ ವ್ಯಾಪಾರ ಆ ವ್ಯಾ- ಬೆಳೆದಂಥ ಒಂದು ವಸ್ತುವನ್ನು ಅವರು ನೇರವಾಗಿ ಅವರು ಬೆ ಮಾರಾಟ ಮಾಡಬೇಕಂದ್ರೆ ಅವ್ರು ನಿರ್ದಿಷ್ಟವಾದಂಥ ಸ್ಥಳ, ಒಂದು ಜನದಟ್ಟಣೆ ಇದ್ದಂಥ ಸ್ಥಳದಲ್ಲಿ, ಸರ್ವರಿಗೂ ಕಾಣುವಂಥ ಸ್ಥಳದಲ್ಲಿ ಅವರಿಗೆ ಅನುಕೂಲ ಮಾಡಿಕೊಟ್ರೆ ಆ ವ್ಯಾಪಾರ ಆಗ್ತದೆ. ಇಲ್ಲ ಅಂತಂದ್ರೆ ಅವ್ರಿಗೆ ಇಲ್ಲಿ ಆದರೆ ನಾವು ನಗರಸಭೆಯ ಆಜ್ಞೆಯನ್ನು ಪಾಲಿಸಿ ನಾವು ಎಂ ಜಿ ರಸ್ತೆಯಲ್ಲಿ ಬಂದು ಕುಂತ್ರೆ, ಅವರು ಬಂದು ಕುಂತು ವ್ಯಾಪಾರ ನಡೆದ ನಡೆಸಿ ನಷ್ಟವನ್ನು ಅನುಭವಿಸಿದ್ರೆ ಅದಕ್ಕೆ ನಷ್ಟಕ್ಕೆ ನೇರವಾಗಿ ನಮ್ಮ ನಗರಸಭೆಯವರೇ ಕಾರಣ ಆಗ್ತಾ ಇದ್ದಾರೆ.
ಬೀದಿ ಬದಿ ವ್ಯಾಪಾರಿಗಳ ಸಂಘದ ತಾಲೂಕು ಅಧ್ಯಕ್ಷ ಫಕೀರಪ್ಪ ಭಂಡಾರಿ, ಜೀವನ ಪೊಕಳೆ, ಮಂಗಲಾ ವಡ್ಡರ್, ಶಾರದಾ, ಸುವರ್ಣ, ಯಮುನಾ ಹಾಗೂ ಇತರರು ಇದ್ದರು. Canara plus news, Karwar.